ನನ್ನ ವಿನಂತಿ ಏನು, ನಾಳೆ ಶನಿವಾರ ದಿವಸ ಸರ್ಕಾರದ ಅವೈಜ್ಞಾನಿಕವಾದಂಥ ಲಿಂಕ್ ಕ್ಯಾನಲ್ ಏನು ಮಾಡ್ತಾ ಇದ್ದಾರೆ, ಅದು ಕೆಲಸ ಒಂದು ವರ್ಷದಿಂದ ನಿಂತಿತ್ತು, ಪುನಃ ಕಾರ್ಯ ಶುರು ಮಾಡಿದ್ದಾರೆ. ಇದರ ವಿರುದ್ಧ ಇಡೀ ಜಿಲ್ಲೆಯ ಪಕ್ಷಭೇದ ಮರೆತು ಎಲ್ಲ ನಾಯಕರು, ಮುಖಂಡರುಗಳು, ಕಾರ್ಯಕರ್ತರು, ರೈತ ಬಾಂಧವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ಸರ್ಕಾರ ಈ ಒಂದು ಹೋರಾಟಕ್ಕೆ ಮಣಿಸಬೇಕು ಅಂತ ಹೇಳಿ ಪೊಲೀಸನ್ನ ಬಳಸಿ 144 ಜಾರಿ ಮಾಡಿದ್ದಾರೆ. ನಾವೇನು ಯಾರು ಮರ್ಡರ್ ಮಾಡೋಕ್ಕೆ ಮತ್ತೊಂದಕ್ಕೇನು ಹೋಯ್ತಾ ಇಲ್ಲ, ನಮ್ಮ ಹಕ್ಕನ್ನು ಕೇಳಲಿಕ್ಕೆ ನಾವು ಹೋಯ್ತಾ ಇದ್ದೀವಿ. ಸರ್ಕಾರ ಪ್ರಜಾಪ್ರಭುತ್ವನ ಕಗ್ಗೊಲೆ ಮಾಡಿ ಪೊಲೀಸನ್ನು ಬಳಸ್ಕೊತಿದ್ದಾರೆ. ನಮ್ಮ ರೈತ ಬಾಂಧವರಲ್ಲಿ ವಿನಂತಿ, ಇದಕ್ಕೆಲ್ಲ ಹೆದರಬಾರ್ದು. ನಮ್ಮ ಹಕ್ಕನ್ನು ಉಳಿಸ್ಕೊಂಡಿದ್ರೆ ಅವ್ರು ಏನ್ ಬೇಕಾದ್ರೂ ಮಾಡಲಿ ಪೊಲೀಸ್ನವರು. ತಾವು ದಯಮಾಡಿ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಹೋರಾಟಕ್ಕೆ ನೀವು ಕೈ ಜೋಡಿಸಬೇಕು. ಇಲ್ಲದೇ ಇದ್ರೆ ಈ ಜಿಲ್ಲೆ ರೈತರಿಗೆ ತುಂಬಾ ಅನ್ಯಾಯ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಸಹ ಇಲ್ಲಿ ಹೋರಾಟದಲ್ಲಿ ಭಾಗವಹಿಸಿ ಅಂತ ಕೈ ಜೋಡಿಸಿ ನಾನು ನಮಸ್ಕಾರ ಮಾಡಿ ನಿಮಗೆ ಕರೆ ಕೊಡ್ತಾ ಇದ್ದೇನೆ.